So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ನಾನು ನಿಮಗೆ ನಿನ್ನೆ ಹೇಳಿದ್ನಲ್ಲ ಇವತ್ತು ಟ್ರೈಪೋಡ್ ಏನಿದೆ ಅದ್ರದ್ದು ರಿವ್ಯೂ ಮಾಡ್ತೀನಿ ಅಂತ. ಆ್ಯಂಡ್ ಟ್ರೈಪೋಡ್ ತರಿಸಿದ್ದೆ. ಆ್ಯಂಡ್ ಯಾರೆಲ್ಲ ಕುಕ್ಕಿಂಗ್ ಚಾನಲ್ ಮಾಡ್ತೀರಾ, ಲೈಕ್ ನಂತರ ಯಾರೆಲ್ಲ ವೀಡಿಯೋಸ್ ಮಾಡ್ತೀರಾ ಅವ್ರಿಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ತುಂಬ ಕಮ್ಮಿ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಸೊ ತೋರಿಸ್ತೀನಿ ನಾನು ನಿಮಗೆ. ಸೊ ನೋಡಿ ಗೈಸ್, ಇದು ಅಮೆಝಾನಿಂದ ತರಿಸಿದ್ದು, ಇದೇನಂತ ಗೊತ್ತಿಲ್ಲ. ಸೊ ನೋಡಿ ಗೈಸ್, ನಿಮಗೆ ಕಾಣಿಸ್ತಿದ್ಯಾ? ಓಕೆ, ಸೊ ಈ ಥರ ಬಂದುಬಿಟ್ಟು ಬಂದಿರುತ್ತೆ. ಸೊ ಇದೊಂದು ಕೊಟ್ಟಿರ್ತಾರೆ, ನಾವು ಇದನ್ನು ಫಿಕ್ಸ್ ಮಾಡ್ಕೋಬೇಕಿಲ್ಲಿ. ಇದು ಫೋನ್ ಇಡೋದಕ್ಕೆ ನಮಗೆ, ಓಕೆನಾ? ಸೊ ಇದನ್ನು ನಾವಿಲ್ಲಿ ಫಿಕ್ಸ್ ಮಾಡ್ಕೊಳ್ಳೋಣ. ಗೈಸ್, ನಾನು ಇದ್ರ ಜೊತೆಗೆ ನಿಮಗೆ ಇನ್ನೊಂದು ತರಿಸಿದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಗೈಸ್, ಇದು ಬಂದುಬಿಟ್ಟು ಏನು, ಇದು ನಮ್ಮದು ಫೋನ್ ಏನಿರುತ್ತೆ ಆ ಫೋನ್ನ ಇಲ್ಲಿ ಫಿಕ್ಸ್ ಮಾಡ್ಕೊಳ್ಳೋದು ಇದ್ರೊಳಗಡೆ. ಸೊ ನಾವು ಇದನ್ನು ಚೂರು ಒಂದು ನಿಮಿಷ ಎಳೆದ್ಬಿಟ್ಟು ತೋರಿಸ್ತೀನಿ. ಈ ಥರ ನಿಮ್ಮ ಫೋನ್ನ ಫಿಕ್ಸ್ ಮಾಡೋದು ಇದರಲ್ಲಿ, ಇದು ಕಾಣಿಸ್ತಿದೆಯಲ್ಲ ನಿಮಗೆ ಇದರಲ್ಲಿ, ಓಕೆನಾ? ಟೈಟ್ ಆಗಿದೆ. ಅದಾದಮೇಲೆ ಇದು ನೀವು ನೋಡ್ಬೋದು, ಇದು ನಿಮಗೆ ತುಂಬ ಚಿಕ್ಕದಾಗಿ ಕಾಣಿಸ್ತಿರ್ಬೋದು. ಬಟ್ ಇದು ಏನು ಮಾಡಬೇಕಂದ್ರೆ ದೊಡ್ಡದು ಮಾಡ್ಬೇಕು. ನಮಗೆ ಎಷ್ಟು ದೊಡ್ಡದು ಬೇಕಿದ್ರೂ ನಾವು ಇದನ್ನು ಮಾಡ್ಕೋಬೋದು. ನೀವು ಲೈಕ್ ಈಗ ಕಿಚನಲ್ಲಿ ಯಾರೆಲ್ಲ ಕೆಲಸ ಮಾಡ್ತೀರಾ, ಲೈಕ್ ಕುಕ್ಕಿಂಗ್ ವಿಡಿಯೋಸ್ ಎಲ್ಲ ಮಾಡ್ತೀರಾ, ಅವ್ರಿಗೆ ಬಂದುಬಿಟ್ಟು ಇಷ್ಟು ಚಿಕ್ಕದಿದ್ದರೆ ಆಗುತ್ತೆ. ಹಿಂಗೆ ಇಷ್ಟು ಚಿಕ್ಕದಾಗಿ ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಇದರಲ್ಲಿ ನಿಮಗೆ ಈಸಿ ಆಗುತ್ತೆ. ಯಾವುದ್ರಲ್ಲಿ ಲೈಕ್ ಕುಕ್ಕಿಂಗ್ ವಿಡಿಯೋ ನೀವು ಮಾಡ್ತೀರಲ್ಲ, ಅಲ್ಲಿ ಬಂದುಬಿಟ್ಟು ಇಷ್ಟು ಚಿಕ್ಕ ಲೆಂತ್ಗೆ ನಿಮಗೆ ಸಾಕಾಗುತ್ತೆ. ಸೊ ನೀವು ಇದರಿಂದನೇ ಮಾಡ್ಕೋಬೋದು ವಿಡಿಯೋ. ಇಷ್ಟು ಚಿಕ್ಕ ಸ್ಟ್ಯಾಂಡು ನಿಮಗೆ ಸಾಕಾಗುತ್ತೆ. ಇಲ್ಲ ನನಗೆ ದೊಡ್ಡ ಸ್ಟ್ಯಾಂಡ್ ಬೇಕಂದ್ರೂ ನೀವು ದೊಡ್ಡದಾಗಿ ಮಾಡ್ಕೋಬೋದು. ಇದು ನೋಡಿ, ಈ ಥರ ಇದನ್ನು ಹೇಳಿದರೆ ಇದು ದೊಡ್ಡದಾಗುತ್ತೆ. ಎಳೆದ್ಬಿಟ್ಟು ನಾವಿಲ್ಲಿ ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ. ಈ ಥರ ಚಿಕ್ಕದಾಗಿರುತ್ತೆ. ಇದನ್ನು ಚೂರು ಹಿಂಗೆ ಮೇಲೆ ಎಳೆದ್ರೆ ಇಲ್ಲೊಂದು ಈ ಆಪ್ಷನ್ ಇರುತ್ತೆ. ಇದನ್ನು ನಾವು ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿಕೊಂಡ್ರೆ ಆಗ ಇದು ಏನಿದೆ, ಇದು ಕೆಳಗೆ ಹಿಂಗೆ ಬರಲ್ಲ, ಹಿಂಗೆ ನಿಂತಿರುತ್ತೆ, ಓಕೆನಾ? ಸೊ ನೋಡ್ತಿದ್ದೀರಲ್ಲ, ಸೊ ಇದು ದೊಡ್ಡದನ್ನು ಮಾಡ್ಕೋಬೋದು. ನಿಮಗೆ ಇನ್ನೂ ದೊಡ್ಡದು ಬೇಕಿದ್ರೂ ಮಾಡ್ಕೋಬೋದು. ತೋರಿಸ್ತೀನಿ ನಾನು ನಿಮಗೆ.
ಇದೆಲ್ಲ ಲಾಕ್ಗಳು. ಇದು ನಮಗೆ ಈಗ ಈ ಥರ ಮಾಡಿದರೆ ಕೆಳಗೆ ಹೋಗ್ಬಿಡುತ್ತೆ. ಸೊ ಇದು ಲಾಕ್ನ ಟೈಟ್ ಮಾಡಿದರೆ ಅದು ಕೆಳಗೆ ಹೋಗಲ್ಲ. ಸೊ ಇಲ್ಲೊಂದು ಲಾಕು ಇಲ್ಲೊಂದು ಲಾಕ್ ಕೊಟ್ಟಿರ್ತಾರೆ. ಸೊ ಈ ಲಾಕ್ನು ಕೂಡ ನೀವು ಟೈಟ್ ಮಾಡ್ಕೊಳ್ಳಿ, ಆಗ ಅದೇನಾಗುತ್ತೆ, ಸ್ಟ್ಯಾಂಡ್ ಆಗುತ್ತೆ, I mean ಕೆಳಗೆ ಹೋಗಲ್ಲ, ಓಕೆನಾ? ಸೊ ನಾನು ಇದ್ರ ಜೊತೆ ಇನ್ನೊಂದು ಪರ್ಚೇಸ್ ಮಾಡಿದ್ದೀನಿ, ಅದು ಏನಂತ ನಿಮಗೆ ತೋರಿಸ್ತೀನಿ. ಓಕೆ, ಇದನ್ನು ನಾನು ಟೈಟ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ನೋಡಿ, ನೀವು ಈ ಥರ ಇಟ್ಕೊಂಡು ವೀಡಿಯೋಸ್ನ ಮಾಡ್ಕೋಬೋದು ಈಸಿಲಿ, ಓಕೆನಾ? ಸೊ ಇದು ತುಂಬ ಇದು ನೀವು ಇದು ಬಂದ್ಬಿಟ್ಟು ಏನಕ್ಕಂದರೆ, ಇದು ನೀವು ಯಾವ ಆ್ಯಂಗಲಲ್ಲಿ ಬೇಕಿದ್ದರೂ ನಿಮ್ಮದು ಫೋನ್ ಏನಿರುತ್ತೆ ಫೋನ್ ಅದನ್ನು ಇಟ್ಕೋಬೋದು. ನಂದು ಇನ್ನೊಂದು ಫೋನ್ ಇದ್ದಿದ್ದರೆ ನಾನು ನಿಮಗೆ ಇಟ್ಟೇ ತೋರಿಸ್ತಿದ್ದೆ ಈ ಥರ. ಸೊ ಕೆಲವೊಬ್ರಿಗೆ ಏನು ಮಾಡೋಕ್ಕೆ ಇರುತ್ತೆ, ಲೈಕ್ ಕೆಳಗಡೆ ವೀಡಿಯೋ ಮಾಡೋಕ್ಕಿರುತ್ತೆ. ಆ್ಯಂಡ್ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಯೂಶ್ವಲಿ ಗ್ಯಾಸ್ ಕಡೆ ಹತ್ರನೇ ಮಾಡೋದಲ್ವ. ಸೊ ಅವ್ರಿಗೆಲ್ಲ ಈ ಥರ ಬಗ್ಗಿಸ್ಬೇಕಿರುತ್ತೆ, ಏನಿರುತ್ತೆ ಅವ್ರದ್ದು ಫೋನ್ ಬಗ್ಗಿಸ್ಬೇಕು. ಸೊ ಇದನ್ನು ಆ್ಯಂಗಲ್ ಏನಿದೆ ಈ ಆ್ಯಂಗಲ್ನ ನೀವು ಬಗ್ಗಿಸ್ಕೋಬೋದು ನೋಡಿ, ಯಾವ ಥರ ಬೇಕಿದ್ದರೂ ಬಗ್ಗಿಸ್ಕೋಬೋದು. ಇದು ಈಸಿಯಾಗಿ ಈ ಥರ ಬಗ್ಗುತ್ತೆ, ಓಕೆನಾ? ನಿಮ್ಮ ಫೋನ್ ಇಲ್ಲಿ ಇಟ್ಬಿಟ್ಟು ನೀವು ಯಾವ ಕಡೆ ಬೇಕಿದ್ದರೂ ಬಗ್ಗಿಸ್ಕೋಬೋದು, ಓಕೆನಾ? ಇದು ಈ ಥರ ತುಂಬ ಈಸಿ, ಓಕೆನಾ? ಸೊ ಅದಾದಮೇಲೆ ಇನ್ನೇನು ಇಷ್ಟೇ ಇದರದ್ದು. ಸೊ ಫೈನಲ್ ಆಗಿ ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ನೀವು ಯೂಸ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಕಮ್ಮಿ ಪ್ರೈಸಲ್ಲಿ ನಿಮಗೆ ಬಂದುಬಿಟ್ಟು ಸಿಗ್ತಾ ಇದೆ. ಆ್ಯಂಡ್ ಇನ್ನೇನು ಹೇಳೋದಂದರೆ, ಎಷ್ಟು ಪ್ರೈಸ್ ಅಂದರೆ ಇದರದ್ದು ಜಸ್ಟ್ 329 ಸಮಥಿಂಗ್ ಏನೋ ಇತ್ತು. ಸೊ 300ರಲ್ಲಿ ನಿಮಗೆ ಇದು ಟ್ರೈಪೋಡ್ ಏನಿದೆ ನಿಮಗೆ ಸಿಗ್ತಾ ಇದೆ. ನೀವು ಈಸಿಲಿ ಹೋಗ್ಬಿಟ್ಟು ಬೈನ ಮಾಡ್ಕೋಬೋದು. ನಿಮ್ಗೆ ಏನಾದರೂ ಇದು ತೊಗೋಬೇಕಂದ್ರೆ ನಾನು ನಿಮಗೆ ಲಿಂಕ್ ಏನಿದೆ ಇದ್ರದ್ದು ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ನೀವು ಹೋಗ್ಬಿಟ್ಟು ಇದನ್ನು ಬೈ ಮಾಡ್ಕೋಬೋದು, ತಗೋಬೋದು, ಓಕೆನಾ ಗೈಸ್? ಆ್ಯಂಡ್ ಹಾಂ, ಇದು ಈಸಿಲಿ ಕೂಡ ಏನಾಗುತ್ತೆ, ಬಾಕ್ಸಲ್ಲಿ ಫಿಟ್ ಆಗುತ್ತೆ ನೋಡಿ. ಇದು ನೀವು ನಿಲ್ಲಿಸ್ಬೇಕಂದ್ರೆ ಈ ಥರ ಇದು ಏನಿರುತ್ತೆ ಇದರದ್ದು ಕಡೆ ಓಪನ್, ಇದು ಓಪನ್ ಮಾಡಿಕೊಂಡ್ರೆ ಇದು ಈಸಿಲಿ ಬಂದುಬಿಟ್ಟು ನಿಮ್ಮದು ಈ ಥರ ಆಗುತ್ತೆ, ಓಕೆನಾ? ತೋರಿಸ್ಕೊಡ್ತೀನಿ ಒಂದ್ಸಲ. ಈ ಥರ ನಿಲ್ಲುತ್ತೆ ನಿಮ್ಮದು, ಓಕೆನಾ? ಸೊ ಇದನ್ನು ಫೋಲ್ಡ್ ಮಾಡೋದಾದರೆ ಜಸ್ಟ್ ಇದು ಈ ಥರ ಮೇಲ್ ಮಾಡೋದು, ಓಕೆನಾ? ಸೊ ಈ ಥರ ಮೇಲ್ ಮಾಡಿದರೆ ಇದು ಈಸಿಲಿ ಫೋಲ್ಡ್ ಆಗಿಬಿಡುತ್ತೆ. ಆ್ಯಂಡ್ ನಿಮ್ಮ ಬಾಕ್ಸಲ್ಲಿ ನೀವು ಎಲ್ಲಿ ಬೇಕಿದ್ದರೂ ಇಟ್ಕೊಂಡು ನೀವು ಕ್ಯಾರಿನ ಮಾಡ್ಕೋಬೋದು. ಸೊ ಇದನ್ನು ನಾನು ಇದರೊಳಗಡೆ ಹಾಕ್ತೀನಿ. ಸೊ ಫಸ್ಟ್ ಹಾಕೋಕ್ಕಿಂತ ಮುಂಚೆ ಇದು ಏನಿರುತ್ತೆ ಇದು ಫೋನ್ದು, ಇದನ್ನು ಬಿಚ್ಕೋಬೇಕು. ಬಿಚ್ಚಾದಮೇಲೆ ನೀವೇನು ಮಾಡಿ ಬಾಕ್ಸ್ ಒಳಗೆ ಹಾಕಿ. ಸೊ ಇದನ್ನು ಫಸ್ಟು ಈ ಥರ ನೋಡಿ, ಈ ಥರ ಸಾರಿ, ಇದನ್ನು ಈ ಥರ ಕರೆಕ್ಟಾಗಿ ಫೋಲ್ಡ್ ಮಾಡಿಬಿಟ್ಟು ಹಾಕಿಬಿಟ್ರೆ ನೀವು ಟೆನ್ಷನ್ ಇರಲ್ಲ, ಈಸಿಲಿ ಫಿಟ್ ಆಗಿಬಿಡುತ್ತೆ ಇದ್ರೊಳಗಡೆ. ಸೊ ಇದಾಯಿತು ಫಿಟ್ಟು.
ಸೊ ನೋಡಿದ್ರಲ್ಲ, ನಾನು ಬಾಕ್ಸ್ ಒಳಗಡೆ ಹಾಕ್ದೆ ಯಾವ ಥರ ಫೋಲ್ಡ್ ಮಾಡಿಬಿಟ್ಟೆ ಆ್ಯಂಡ್ ಎಷ್ಟು ಚಿಕ್ಕದಾಗಿದೆ, ನೀವು ಎಲ್ಲಿ ಬೇಕಿದ್ದರೂ ಕ್ಯಾರಿನ ಮಾಡ್ಕೋಬೋದು, ಓಕೆನಾ ಗೈಸ್. ಸೊ ನಾನು ಹೇಳಿದ್ನಲ್ಲ ಇನ್ನೊಂದು ಪ್ರಾಡಕ್ಟ್ ಏನಿದೆ ನಿಮಗೆ ತೋರಿಸ್ತೀನಿ ಏನು ತೊಗೊಂಡಿದ್ದೀನಂತ. ಸೊ ಗೈಸ್ ನೋಡಿ ಇದೆ. ಸೊ ನಾನು ತೋರಿಸಿದ ತಕ್ಷಣ ಇದೇನು ಬಟ್ಟೆ ತೋರಿಸ್ತಿದ್ದಾರೆ ಅನ್ಕೋಬಿಡಿ ಗೈಸ್. ಇದು ಬಂದುಬಿಟ್ಟು Black screen. ಈಗ ನಮ್ಮ ಬ್ಯಾಕ್ಗ್ರೌಂಡ್ ಏನಿದೆ, ಸೊ ನಿಮಗೆ TV ಅದೆಲ್ಲ ಏನೋ ಫ್ರಿಜ್ ಅದೆಲ್ಲ ಕಾಣಿಸ್ತಿದೆಯಲ್ಲ, ಸೊ ಇದ್ರ ಹಾಕಿದ್ರೆ ನಿಮ್ಮದು ಯಾವುದೂ ಕಾಣಿಸಲ್ಲ. ಲೈಕ್ ನೀವು ಹಾಕ್ಕೋಬೋದು. ನಾನು ಇಲ್ಲೇ ಹಾಕಲ್ಲ, ಬೇರೆ ಕಡೆ ನಾನು ಸೆಟಪ್ನ ಮಾಡ್ತಿದ್ದೀನಿ. ಸೊ ಮೇಯ್ನಾಗಿದ್ದು ನಾನು ತೊಗೊಂಡಿದ್ದು ಏನಕ್ಕಂದರೆ ಇದಕ್ಕೆ ಏನು ಹೇಳೋದು, ಕ್ರೈಮ್ ಸ್ಟೋರಿ ವೀಡಿಯೋಸ್ ಎಲ್ಲ ಮಾಡ್ತೀನಲ್ಲ, ಸೊ ಈ ಬ್ಯಾಕ್ಗ್ರೌಂಡ್ ಇದ್ದರೆ ಏನು ಅಷ್ಟು ಚೆನ್ನಾಗೂ ಕಾಣಲ್ಲ ಆ್ಯಂಡ್ ಯಾರೂ ಲೈಕ್ನೂ ಮಾಡಲ್ಲ, ಯಾಕಂದರೆ ಅದು ಕ್ರೈಮ್ ಸ್ಟೋರೀಸ್ ಅಲ್ವಾ. ಸೊ ಸ್ವಲ್ಪ ಡಾರ್ಕ್ ಡಾರ್ಕ್ ಆಗಿರಬೇಕು. ಅದಕ್ಕೋಸ್ಕರ ನಾನು ಇದು ಬ್ಲ್ಯಾಕ್ ಸ್ಕ್ರೀನ್ನ ತೊಗೊಂಡಿದ್ದೀನಿ. ನಾನಿನ್ನೂ ಸೆಟಪ್ನ ಮಾಡಿಲ್ಲ. ಸೊ ಸೆಟಪ್ ಮಾಡ್ತೀನಿ. ಸೊ ಸೆಟಪ್ ಇನ್ನೂ ಅದಕ್ಕೆ ನಾನು ಮೈಕ್ ಒಂದು ಆರ್ಡರ್ ಮಾಡಿದ್ದೀನಿ. ಸೊ ಆ ಮೈಕ್ನ ಕೂಡ ನಾನು ನಿಮಗೆ ರಿವ್ಯೂ ಮಾಡ್ತೀನಿ. ಸೊ ಯಾವಾಗ ಬರುತ್ತಂತ ಗೊತ್ತಿಲ್ಲ, ನಾನು ಇನ್ನೂ ಆರ್ಡರ್ ಮಾಡಿಲ್ಲ ಅದು. ಸೊ ಆರ್ಡರ್ ಮಾಡಬೇಕು, ಅದು ಯಾವಾಗ ಬರುತ್ತೆ ಆಗ ನಾನು ನಿಮಗೆ ರಿವ್ಯೂ ಮಾಡ್ತೀನಿ. ಆ ಮೈಕ್ ಬಂದುಬಿಟ್ಟು ತುಂಬ ಜಾಸ್ತಿ ಅಂದರೆ ತುಂಬ ಜಾಸ್ತಿ ಅಲ್ಲ, 1500 ಸಮಥಿಂಗ್ ಇದೆ ಆ ಮೈಕು. ಅದು ಪೋಡ್ಕಾಸ್ಟ್ ಮೈಕು. ಇದು ನಾನು ಹಾಕ್ಕೊಂಡಿದ್ದೀನಲ್ಲ, ಇದು ಬೋಯಾ ಮೈಕು. ಇದು ಬಂದುಬಿಟ್ಟು ವಯರ್ ಇರೋದು, ಓಕೆನಾ. ಅದು ಬಂದುಬಿಟ್ಟು ಈ ಥರ ಒಂದು ಸ್ಟ್ಯಾಂಡ್ ಟೈಪಲ್ಲಿರುತ್ತೆ ಆ್ಯಂಡ್ ಮೈಕ್ ಇಟ್ಕೊಂಡು ನಾವು ಹೇಳೋ ಥರ ಇರುತ್ತೆ. ಸೊ ಆ ಮೈಕ್ನು ನಾನು ನಿಮಗೆ ತೋರಿಸ್ತೀನಿ ಏನು ಮೈಕ್ ಅಂತ. ಆ್ಯಂಡ್ ಅದ್ರ ಜೊತೆಗೆ ನಾನೊಂದು ಟೇಬಲ್ನು ಸಮೇತ ತಗೊಂಡಿದ್ದೀನಿ, ಅದೂ ಕೂಡ ನಾನು ರಿವ್ಯೂ ಮಾಡ್ತೀನಿ. ನೀವು ತೊಗೋಬೋದಾ ಬೇಡವಾ, ನೀವು ವರ್ತಿದೆಯಾ ಅಂತಲೂ ನಿಮಗೆ ನಾನು ಹೇಳ್ತೀನಿ, ಓಕೆನಾ. ಸೊ ಎಲ್ಲ ನಾನು ಬಂದುಬಿಟ್ಟು ಜಾಸ್ತಿ ಜಾಸ್ತಿ ರೇಟ್ ಇರೋದು ಯಾವುದೂ ತಗೋತಾ ಇಲ್ಲ, ಯಾಕಂದರೆ ಕಮ್ಮಿ ರೇಟ್ ಇರೋದೇ ತಗೋತಾ ಇದ್ದೀನಿ. ಯಾಕಂದರೆ ಯಾವುದೂ ನಾನು ಜಾಸ್ತಿ ರೇಟ್ ಇರೋದು ತಗೊಂಡಿಲ್ಲ, ಎಲ್ಲ ಕಮ್ಮಿ ಕಮ್ಮಿ ರೇಟಲ್ಲಿ ಯಾವ್ಯಾವ್ದು ಸಿಗ್ತಾ ಇದೆ ಅದನ್ನು ಮಾತ್ರ ನಾನು ಪರ್ಚೇಸ್ ಮಾಡಿದ್ದೀನಿ. ಆ್ಯಂಡ್ ಹಾಂ, ನೀವು ಇದು ಬಂದುಬಿಟ್ಟು Black screen ನೀವು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಇದು ನಿಮ್ಮದು ವೀಡಿಯೋಗೆ ತುಂಬ ಏನು ಹೇಳೋದು ಯೂಸ್ ಆಗುತ್ತೆ. ನೀವು ಏನು ನಿಮ್ಮದು ವಾಲ್ ಇರುತ್ತೆ, ವಾಲ್ ಅಂದರೆ ಗೋಡೆ ಏನಿರುತ್ತೆ ನಿಮ್ಮದು, ಅದಕ್ಕೆ ನೀವು ಆರಾಮಾಗಿ ನೀವು ಇದನ್ನು ಫಿಕ್ಸ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡ್ಕೋಬೋದು ಈಸಿಲಿ, ಓಕೆನಾ. ಸೊ ಇದು ಬಂದುಬಿಟ್ಟು ಇಲ್ಲಿ ಒಂದು ಇವರು ಇದು ಕೊಟ್ಟಿರ್ತಾರೆ. ಇದು ನಿಮ್ಮದು ಏನಾದರೂ ರ್ಯಾಕ್ ಏನಾದರೂ ಇದ್ದರೆ, ಲೈಕ್ ರ್ಯಾಕು ಸ್ಕರ್ಟನ್ಸ್ ಎಲ್ಲ ಹಾಕ್ತೀವಲ್ಲ, ಆ ಥರ ರ್ಯಾಕ್ ಏನಾದರೂ ಇದ್ದರೆ ನೀವು ಇದ್ರೊಳಗೆ ಹಾಕ್ಕೋಬೋದು. ಇಲ್ಲ ನೀವು ಕಟ್ಟೋದಾದರೆ, ಹಗ್ಗದಲ್ಲಿ ಕಟ್ಟೋದಾದರೆ, ಸೊ ನಿಮ್ಮದು ಏನು ದಾರ ಇರುತ್ತೆ, I mean ದಾರ ಏನು ಹೇಳ್ತಾರೆ, ಹಗ್ಗ ಇರುತ್ತೆ, ಸಾರಿ, ಹಗ್ಗ ಬಂದುಬಿಟ್ಟು ಇದ್ರೊಳಗೆ ಹಾಕಿಬಿಟ್ಟು ನೀವು ಯಾವ ಕಡೆಗೆ ಬೇಕು ಆ ಕಡೆಗೆ ಈ ಥರ ಕಟ್ಕೋಬೋದು, ಓಕೆನಾ ಗೈಸ್. ಸೊ ಇದನ್ನು ಕೂಡ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ತುಂಬ ಸಾಫ್ಟಾಗಿ ಕೂಡ ಇದೆ. ಆ್ಯಂಡ್ ಎಲ್ಲ ಸೆಟಪ್ ಮಾಡಾದಮೇಲೆ ಒಂದು ಸಲ ನಂದು ಏನು ಸೆಟಪ್ ಮಾಡಿದ್ದೀನಿ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟು ನಾನು ಟೆಕ್ ವೀಡಿಯೋ ಮಾಡಬೇಕಿದ್ರೂ ನೆಕ್ಸ್ಟು ನಿಮಗೆ ಈ ಬ್ಯಾಕ್ಗ್ರೌಂಡ್ನು ಶೋ ಆಗಲ್ಲ. ಸೊ ಮಾಡ್ತಾಯಿದ್ದೀನಿ, ಎಷ್ಟು ದಿನ ಹಿಡಿಯುತ್ತೆ ಅಂತ ಗೊತ್ತಿಲ್ಲ, ಅಲ್ಲಿವರೆಗೂ ಈ ಬೋರಿಂಗ್ ಬ್ಯಾಕ್ಗ್ರೌಂಡೇ ನೋಡ್ಕೊಂಡಿರಿ ನೀವು. ಸೊ ನೆಕ್ಸ್ಟ್ ನೋಡೋಣ, ನಂದು ಬ್ಯಾಕ್ಗ್ರೌಂಡ್ ರೆಡಿ ಎಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ಎಲ್ಲ. ನೀವೂ ಕೂಡ ಒಂದು ಐಡಿಯಾನ ಇಟ್ಕೊಂಡು ಮಾಡ್ಕೋಬೋದು ನಿಮ್ಮ ಬ್ಯಾಕ್ಗ್ರೌಂಡನ್ನ. ಸೊ ನಿಮಗೆ ಸೊ ನಿಮಗೆ ಅಷ್ಟು ನಿಮ್ಮದು ಚೆನ್ನಾಗಿಲ್ಲ ಅಂದರೆ, ನಿಮ್ಮ ಬ್ಯಾಕ್ಗ್ರೌಂಡ್ ಏನಾದರೂ ಮನೆ ಕಡೆ ಮನೇಲಿ ಏನಾದರೂ ಚೆನ್ನಾಗಿಲ್ಲ ಅಂದರೆ, ಸೊ ನಂದು ಟಿಪ್ಸನ್ನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಬ್ಯಾಕ್ಗ್ರೌಂಡನ್ನ ಮಾಡ್ಕೋಬೋದು. ಓಕೆನಾ ಗೈಸ್? I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.